5 ವರ್ಷಗಳ ಕಾಲ ಆಡಳಿತ ನಡೆಸಿ ಜನರ ಪರವಾಗಿ ಕೆಲಸ ಮಾಡಿ ಅಂತ ಹೇಳಿ ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಬಂದ ಸರ್ ಮುಖ್ಯಮಂತ್ರಿ ಕುರ್ಚಿಗೋಸ್ಕರ ರೇಸ್. ಈ 5 ವರ್ಷ ಅಲ್ಲ, satish jarkiholi ಅವರು 2028ರ ಬಗ್ಗೆ ಕೂಡ ಚಿಂತನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ಅವಧಿಗೂ ಕೂಡ congress ಪಾಳ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ರೇಸ್ ಜೋರಾಗಿ ನಡೀತಾ ಇದೆ. ಮುಂದಿನ ಸಿಎಂ ನಾನೇ ಅಂತ ಹೇಳಿ ಮತ್ತೆ ಪುನರುಚ್ಚರಿಸಿದ್ದಾರೆ ಜಾರಕಿಹೊಳಿ ಅವರು. ಅವರೊಬ್ಬರೇ ಸಮರ್ಥರಲ್ಲ ಅಂತ ಹೇಳಿ ಡಿಕೆ ಸುರೇಶ್ ಅದಕ್ಕೆ ಅಪಸ್ವರ. ಎಲ್ಲ ಸಮನ್ವಯದ ಕೊರತೆ ಕಾಣ್ತಿದ್ರು ಕೂಡ ಹೈಕಮಾಂಡ್ ಯಾಕೆ ಸುಮ್ಮನೆ ಇದೆ ಅನ್ನೋ ಅನುಮಾನ satish jarkiholi ಅವರದ್ದು, ಡಿಕೆ ಸುರೇಶ್ ಅವರದ್ದು ಹೇಳಿಕೆ ಇದೆ. ಗಮನಿಸಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ. 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ. ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ. 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ. ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಅವರೊಬ್ಬರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇರ್ತಕ್ಕಂಥವರೆಲ್ಲ ಸಾಕಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ತಪ್ಪಿಲ್ಲ, ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಧಿಕಾರಕ್ಕೆ ಏನು ತಂದಿದ್ದಾರೆ ಜನ, ರಾಜ್ಯದಲ್ಲಿ congress ಪಕ್ಷ ಅಧಿಕಾರದಲ್ಲಿ ಇವತ್ತು ಬಂದಿದೆ. ಅದು ಎಷ್ಟು ಕಷ್ಟಪಟ್ಟು ಅಧಿಕಾರಕ್ಕೆ ಬಂದಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯ ನಡೆಯನ್ನ ಇಡಬೇಕಾಗ್ತದೆ.
ಈಗಲೇ ಕಚ್ಚಾಟ ಅನ್ನೋ ಅಭಿಪ್ರಾಯ ಜನರಲ್ಲಿ ಸರ್, ಮುಂದಿನ ಅವಧಿಗೂ ಕಚ್ಚಾಟನ ಜನ ಪ್ರಶ್ನೆ ಕೇಳ್ತಿರೋದು.
ಒಂದು ಸಂತೋಷದ ವಿಷಯ ಅಂದ್ರೆ ಮುಂದಿನ ಅವಧಿಗೂ ನಾವೇ ಇರ್ತೀವಿ ಅಂತ, ಅದು ಮೊದಲ ವಿಷಯ. ಎರಡನೇದು, ಸತೀಶ್ ಜಾರಕಿಹೊಳಿಯವರು ಆಕಾಂಕ್ಷೆ ಪಡೋದ್ರೊಳಗೆ ಯಾವ ತಪ್ಪು ಇಲ್ಲ. ಅದೇ ರೀತಿ ಡಿಕೆ ಸುರೇಶ್ ಅವರು ಹೇಳಿದ್ರು, ಅದೇ ರೀತಿ ಇನ್ನೂ ಅರ್ಹತೆ ಇರ್ತಕ್ಕಂಥವ್ರು, ಕ್ಷಮತೆ ಇರ್ತಕ್ಕಂಥವ್ರು, ಸಾಮರ್ಥ್ಯ ಇರ್ತಕ್ಕಂಥವ್ರು ನಮ್ಮಲ್ಲಿ 15 ಜನಕ್ಕಿಂತ ಜಾಸ್ತಿ ಇದ್ದಾರೆ. ನಾವು ಬೆಂಗಳೂರಿನಲ್ಲೇ ತೆಗೆದುಕೊಂಡ್ರೆ ರಾಮಲಿಂಗ ರೆಡ್ಡಿ, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡರಿಂದ ಹಿಡಿದು Eshwar Khandre, HK Patil, MB Patil, Satish Jarkiholi ನಮ್ಮಲ್ಲಿ
ಹ್ಮ್ ಹ್ಮ್
DK
Nataraj ಗೌಡ್ರು.
ಅಲ್ಲ ಅಲ್ಲ ಕೇಳಿ, ಅವ್ರ ಮುಖ್ಯ ಅಧ್ಯಕ್ಷರಿ, ಅವರು ಮುಖ್ಯನೇ.
Shivakumar ಹೆಸರೇ ಬರ್ತಿಲ್ಲ, DK Shivakumar ಹೆಸರೇ ಇಲ್ಲ.
ನೀವು ಸ್ವಲ್ಪ ತಾಳ್ಮೆಯನ್ನು ಇಟ್ಕೊಳ್ಳಿ ಆಯ್ತಾ. ಡಿಕೆ ಪರಮೇಶ್ವರ್ ಅವರು, ಡಿಕೆ ಶಿವಕುಮಾರ್ ಹೇಳೋದು, ಮಹಾದೇವಪ್ಪ ಅವರು, ಎಚ್ ಸಿ ಮಹಾದೇವಪ್ಪ, ನಮ್ಮಲ್ಲಿ ಅರ್ಹತೆ ಇರ್ತಕ್ಕಂಥವ್ರು, ಅನುಭವ ಇರ್ತಕ್ಕಂಥವ್ರು, ಜ್ಞಾನ ಇರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಹೋಯ್ತು
ಬಿಜೆಪಿ ತರ ಅಲ್ಲ, ಬಿಜೆಪಿ ತರ ಅಲ್ಲ. ಬಿಜೆಪಿನಲ್ಲಿ ಯಾರು ನಾಯಕರೇ ಇಲ್ಲ ಇವಾಗ. No, there is nobody. ಅಲ್ಲಿಂದ ನಾಗಪುರದಿಂದ ಇವಾಗ ಕಂಟ್ರೋಲ್ ಮಾಡ್ತಾ ಇರೋದು ಬಿಜೆಪಿನ.
ಹೇಳ್ರಿ, ಆಯ್ತು
ಅದು
ಹ್ಮ್ ಹ್ಮ್
ಬಿಡ್ರಿ
ಬಿಟ್ರೆ ಇಲ್ಲಿ ನಾಯಕರು ಇಲ್ವೇ ಇಲ್ಲ. ಯಾರು ವಿರೋಧ ಪಕ್ಷದ ನಾಯಕ ಧ್ವನಿ ಇಲ್ಲ, ಯಾರು ರಾಜ್ಯಾಧ್ಯಕ್ಷ ನಾಪತ್ತೆ. ಚುನಾವಣೆಗಳ ಉಪಚುನಾವಣೆ ನೋಡಿದ್ವಲ್ಲ ನಾವು. ಇದು ಅವರ ಪರಿಸ್ಥಿತಿ. ನಮ್ಮಲ್ಲಿ ನಾಯಕರು ಬಹಳ ಜನ ಇದ್ದಾರೆ. 28ಕ್ಕೂ ನಾವೇ ಆಸೆ ಪಡ್ತೀವಿ, 33ಕ್ಕೂ ನಾವೇ ಆಸೆ ಪಡ್ತೀವಿ, 38ಕ್ಕೂ ನಾವೇ ಆಸೆ ಪಡ್ತೀವಿ.
ಆಯ್ತು ಆಯ್ತು ಚಂದ್ರಶೇಖರ್.
ಇನ್ನು 20 ವರ್ಷ bjp jds ರಾಜ್ಯದಲ್ಲಿ
ನೋಡಿ, ಆಯ್ತು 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 ಬಿಡಿ,
ರೈಟ್,
ನಗಣ್ಯ,
ಆಯ್ತು
ಬಿಜೆಪಿ ಮುಕ್ತ
ರಾಜ್ಯದಲ್ಲಿ
ಬಿಡ್ರಿ.
ಕರ್ನಾಟಕ,
ನಗಣ್ಯ.
ಇಡೀ ರಾಜ್ಯದ
ಬಿಜೆಪಿ ಮುಕ್ತ ಕರ್ನಾಟಕ ಅನ್ನೋದು ನಟರಾಜ್ ಗೌಡ್ರ ಆಶಯ. ಹೇಳಿ.
ನೋಡಿ, ಎಲ್ಲ ರಾಜ್ಯಗಳಲ್ಲಿ ಕೆಲವು ರಾಜ್ಯಗಳ ಸರ್ಕಾರಗಳಿದ್ದಾಗ ಮುಖ್ಯಮಂತ್ರಿ ನಿಲ್ಸೋದಕ್ಕೂ ಏನಕ್ಕೋ ಒಂದು ಸಣ್ಣ ಪ್ರಯತ್ನಗಳು ನಡೀತದೆ. ಆದ್ರೆ ನಮ್ಮ ಸರ್ಕಾರದ ದುರಂತ ಏನು ಅಂದ್ರೆ, ಮುಖ್ಯಮಂತ್ರಿ ನಿಲ್ಸೋದಕ್ಕೆ DCM ಹೊಡೆದಾಡ್ತಾರೆ, DCM ನ ಇಳಿಸೋದಕ್ಕೆ satish jarkiholi ಹೊಡೆದಾಡ್ತಾರೆ, ಅವ್ರು KPCC ಅಧ್ಯಕ್ಷರನ್ನ ಇಳಿಸೋದಕ್ಕೆ KNR ಮತ್ತೆ ಇವ್ರು ಸೇರ್ಕೊಂಡು ಓಡಾಡ್ತಾರೆ. ಇವ್ರು ಇಬ್ಬರನ್ನು ಸೇರ್ಕೊಂಡು ಇಳಿಸೋದಕ್ಕೆ ಎಲ್ಲವನ್ನು ಮಾಡೋದಕ್ಕೆ ಮತ್ತೆ DK Shivakumar ತಮ್ಮ ಸುರೇಶ್ ಅವ್ರ ಜೊತೆಗೆ ನಿಂತ್ಕೊಳ್ತಾರೆ. ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ, ಇವತ್ತು DK Suresh ಅವ್ರು ಹೇಳಿದ್ದು ಮಾತು ಕೇಳಬೇಕಿತ್ತು. ಅಲ್ಲರಿ, ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹೇಳಿ ಉದಯಪುರ ರೆಸಲ್ಯೂಷನ್ ಹೇಳಿದೆ ಅಂತ ಹೇಳಿದ್ರೆ DK Suresh ಏನ್ ಹೇಳಿದ್ರು ಗೊತ್ತಾ? AICC ನಾಯಕರನ್ನು ಕೇಳಬೇಕಾಗುತ್ತೆ ಇವಾಗ ಅಂತ ಹೇಳಿ. ಅರ್ಥ ಮಲ್ಲಿಕಾರ್ಜುನ್ ಖರ್ಗೆಗೂ ಎರಡು ಹುದ್ದೆ ಇದೆ, ಮೊದ್ಲು ಅವ್ರನ್ನ ನಿಲ್ಸಿ ಅಂತೇಳಿ.
ಆಯ್ತು ಆಯ್ತು,
ಯಾರ್ಯಾರನ್ನೂ ಬಿಡ್ತಿಲ್ಲ ಇದ್ರೊಳಗಡೆಗೆ. ಅಂದ್ರೆ ರಾಜ್ಯ ಸರ್ಕಾರ ಬಿಡ್ಬಿಡಿ, ಇವ್ರ ಅಧಿಕಾರಕ್ಕೋಸ್ಕರ ಎಲ್ಲರೂ ಒಬ್ಬರನ್ನೊಬ್ಬರು ಒಬ್ಬರನ್ನೊಬ್ಬರು ಮುಗಿಸ್ಕೊಂಡು ಕಡೆಗೆ.
ಸಮಯ 30 ಸೆಕೆಂಡ್ ಇರೋದು. Shankar Shetty sir, balanced opinion on a serious note. ಸರ್ಕಾರದ ಜವಾಬ್ದಾರಿ ಬಹಳಷ್ಟಿದೆ, ಅದರ ಕೊರತೆ ಕೂಡ ಕಾಣಿಸ್ತಾ ಇದೆ. ಆ ಜವಾಬ್ದಾರಿಯನ್ನ ಮರ್ತಿದ್ದಾರಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. Congress ಒಂದ್ ಕಿವಿ ಮಾತು ನಿಮ್ಮ ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ.
ಆಕ್ಚುಲಿ Congress ಗೆ ದೊಡ್ಡ ಸಮಸ್ಯೆ ಅದು ಯಾವುದಕ್ಕೂ ಎಲ್ಲ ನಾವೆಲ್ಲ ಡಿಸ್ಕಸ್ ಮಾಡ್ತೇವಲ್ಲ, ಇದೆಲ್ಲ ನಂಗೆ ಅಷ್ಟು ದೊಡ್ಡ ಸೀರಿಯಸ್ ಆಗಿ ಕಾಣುತ್ತೆ. ನಿಜವಾಗಿರೋದು ಗೊತ್ತಾ, ಸಂಪನ್ಮೂಲ ಕ್ರೋಢೀಕರಣ ದೊಡ್ಡದಾಗಿದೆ. ಆ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಅದನ್ನು ಅವರು ಮುಂದುವರಿಸಬೇಕಾದ್ರೆ ಭಾರಿ ಕಷ್ಟ ಉಂಟು. ಯಾಕಂದ್ರೆ ಸಂಪನ್ಮೂಲ ಕೊರತೆ ಉಂಟು. ಸೊ ಈಗಿನ CM post ಅಥವಾ ಫೈನಾನ್ಸ್ ಮಿನಿಸ್ಟರ್ ಪೋಸ್ಟ್ ಅದೊಂದೇನು ಮುಳ್ಳಿನ ಹಾಸಿಗಿದ್ದಾಗ, ಇದು ಹೂವಿನ ಹಾಸಿಗಿದ್ದಾಗೆಲ್ಲ ಮುಳ್ಳಿನ ಹಾಸಿಗಿದ್ದಾಗೆ ಅದರ ಭಾರಿ ಕಷ್ಟ ಉಂಟು. ಮತ್ತು ಈಗ ರಾಜೇಗೌಡ ಒಂದು ಒಳ್ಳೆ ಪಾಯಿಂಟ್ ತೆಗೆದ್ರೆ ಏನು ಗೊತ್ತಾ, ಎಲ್ಲಿಯಾದರೂ CM ಬದಲಾವಣೆ ಆಗೋದಿದ್ರೆ CBI EDಗಳ ಕಾಟದಿಂದ ಆಗಬೇಕು ಅಂತ ಕಾಟ ಅಂತ ಇವ್ರು ಹೇಳ್ತಾರೆ, ಕೆಲವರು ಹೇಳ್ತಾರೆ ಅಷ್ಟೇ. CBI ಆದರೆ ಇನ್ವಾಲ್ವ್ಮೆಂಟ್ ಇದೆ. ಯಾಕಂದ್ರೆ ಮೊನ್ನೆ ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ಅದಕ್ಕೆ ಬಗ್ಗೆ ಜಡ್ಜ್ ಹೇಳಿದರು, ಲೋಕಾಯುಕ್ತ ಕೊಟ್ಟಿದ್ದಾರಲ್ಲ ಈಗ ಮುಡಾ ಕೇಸನ್ನು, ಈಗ ನೀವು ಅದು ಫೈನಲ್ ರಿಪೋರ್ಟ್ ಕೊಡಬೇಡಿ, ನನ್ನ ಹಿಯರಿಂಗ್ ಕಂಪ್ಲೀಟ್ ಆಗಲಿ, ನನ್ನ ಜಡ್ಜ್ಮೆಂಟ್ ಬರೋ ತನಕ ನೀವು ಅದು ಹಿಯರಿಂಗ್. ಅದರ ಸಹ CBI ಅದು ಯಾವ ಕೇಸ್ ಇರೋದು, CBI ಬೇಕಾ ಬೇಡವಾ ಅಂತ.
ರೈಟ್
ಅಲ್ಲಿ ಆದರೂ CBI involve ಆಗ ಅಂತ ಹೇಳಿದರೆ ಪುನಃ ಸಂಕಷ್ಟದಲ್ಲಿ ಬಿಡ್ತಾರೆ CM. ಅಲ್ಲಿ ಅವರಿಗೆ ಕಷ್ಟ ಬರ್ಬೋದು CBI ಮೂಡದಿಂದ ಕಾಯಿ, ಬಟ್ ಪಕ್ಷದೊಳಗೆ ಅವರಿಗೆ ಯಾವ ಒಂದು ತೊಂದರೆನೂ ಬರಲ್ಲ.
ರೈಟ್. ಸುಭದ್ರ ಸರ್ಕಾರದಿಂದ ಜನಪರವಾದ ಆಡಳಿತ ಸಿಗ್ಲಿ ಅನ್ನೋದು ಸಹಜ ನಿರೀಕ್ಷೆ. ಅಧಿಕಾರದ ಹಪಹಪಿಯನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಜನಪರವಾದ ಕಾಳಜಿ ಮುನ್ನೆಲೆಗೆ ಬರಲಿ ಅಂತ ಬಯಸ್ತಾ ಚರ್ಚೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ. 5 ವರ್ಷಗಳ ಕಾಲ ಆಡಳಿತ ನಡೆಸಿ ಜನರ ಪರವಾಗಿ ಕೆಲಸ ಮಾಡಿ ಅಂತ ಹೇಳಿ ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಬಂದ ಸರ್ ಮುಖ್ಯಮಂತ್ರಿ ಕುರ್ಚಿಗೋಸ್ಕರ ರೇಸ್. ಈ 5 ವರ್ಷ ಅಲ್ಲ, satish jarkiholi ಅವರು 2028ರ ಬಗ್ಗೆ ಕೂಡ ಚಿಂತನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ಅವಧಿಗೂ ಕೂಡ Congress ಪಾಳ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ರೇಸ್ ಜೋರಾಗಿ ನಡೀತಾ ಇದೆ. ಮುಂದಿನ ಸಿಎಂ ನಾನೇ ಅಂತ ಹೇಳಿ ಮತ್ತೆ ಪುನರುಚ್ಚರಿಸಿದ್ದಾರೆ ಜಾರಕಿಹೊಳಿ ಅವರು. ಅವರೊಬ್ಬರೇ ಸಮರ್ಥರಲ್ಲ ಅಂತ ಹೇಳಿ DK Suresh ಅದಕ್ಕೆ ಅಪಸ್ವರ. ಎಲ್ಲ ಸಮನ್ವಯದ ಕೊರತೆ ಕಾಣ್ತಿದ್ರು ಕೂಡ ಹೈಕಮಾಂಡ್ ಯಾಕೆ ಸುಮ್ಮನೆ ಇದೆ ಅನ್ನೋ ಅನುಮಾನ satish jarkiholi ಅವರದ್ದು, DK Suresh ಅವರದ್ದು ಹೇಳಿಕೆ ಇದೆ. ಗಮನಿಸಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ. 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದೀವಿ. ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ. 28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದೀವಿ. ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಅವರೊಬ್ಬರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇರ್ತಕ್ಕಂಥವರೆಲ್ಲ ಸಾಕಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ತಪ್ಪಿಲ್ಲ.
ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಧಿಕಾರಕ್ಕೆ ಏನು ತಂದಿದ್ದಾರೆ ಜನ ರಾಜ್ಯದಲ್ಲಿ, congress ಪಕ್ಷ ಅಧಿಕಾರದಲ್ಲಿ ಇವತ್ತು ಬಂದಿದೆ, ಅದು ಎಷ್ಟು ಕಷ್ಟಪಟ್ಟು ಅಧಿಕಾರಕ್ಕೆ ಬಂದಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯ ನಡೆಯನ್ನ ಇಡಬೇಕಾಗ್ತದೆ.
ಈಗ್ಲೇ ಕಚ್ಚಾಟ ಅನ್ನೋ ಅಭಿಪ್ರಾಯ ಜನರಲ್ಲಿ ಸರ್, ಮುಂದಿನ ಅವಧಿಗೂ ಕಚ್ಚಾಟನ ಜನ ಪ್ರಶ್ನೆ ಕೇಳ್ತಿರೋದು.
ಒಂದು ಸಂತೋಷದ ವಿಷಯ ಅಂದ್ರೆ ಮುಂದಿನ ಅವಧಿಗೂ ನಾವೇ ಇರ್ತೀವಿ ಅಂತ, ಅದು ಮೊದಲ ವಿಷಯ. ಎರಡನೇದು, ಸತೀಶ್ ಜಾರಕಿಹೊಳಿಯವರು ಆಕಾಂಕ್ಷೆ ಪಡೋದ್ರೊಳಗೆ ಯಾವ ತಪ್ಪು ಇಲ್ಲ. ಅದೇ ರೀತಿ ಡಿಕೆ ಸುರೇಶ್ ಅವರು ಹೇಳಿದ್ರು, ಅದೇ ರೀತಿ ಇನ್ನೂ ಅರ್ಹತೆ ಇರ್ತಕ್ಕಂಥವ್ರು, ಕ್ಷಮತೆ ಇರ್ತಕ್ಕಂಥವ್ರು, ಸಾಮರ್ಥ್ಯ ಇರ್ತಕ್ಕಂಥವ್ರು ನಮ್ಮಲ್ಲಿ 15 ಜನಕ್ಕಿಂತ ಜಾಸ್ತಿ ಇದ್ದಾರೆ. ನಾವು ಬೆಂಗಳೂರಿನಲ್ಲೇ ತೆಗೆದುಕೊಂಡ್ರೆ ರಾಮಲಿಂಗ ರೆಡ್ಡಿ, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡರಿಂದ ಹಿಡಿದು Eshwar Khandre, HK Patil, MB Patil, Satish Jarkiholi ನಮ್ಮಲ್ಲಿ
ಹ್ಮ್ ಹ್ಮ್
DK
Nataraj ಗೌಡ್ರು.
ಅಲ್ಲ ಅಲ್ಲ ಕೇಳಿ, ಅವ್ರು ಮುಖ್ಯ ಅಧ್ಯಕ್ಷರಿ, ಅವರು ಮುಖ್ಯನೇ.
Shivakumar ಹೆಸರೇ ಬರ್ತಿಲ್ಲ, DK Shivakumar ಹೆಸರೇ ಇಲ್ಲ.
ನೀವು ಸ್ವಲ್ಪ ತಾಳ್ಮೆಯನ್ನು ಇಟ್ಕೊಳ್ಳಿ ಆಯ್ತಾ. DK Parameshwar ಅವರು, DK Shivakumar ಹೇಳೋದು, ಮಹಾದೇವಪ್ಪ ಅವರು, HC Mahadevappa, ನಮ್ಮಲ್ಲಿ ಅರ್ಹತೆ ಇರ್ತಕ್ಕಂಥವ್ರು, ಅನುಭವ ಇರ್ತಕ್ಕಂಥವ್ರು, ಜ್ಞಾನ ಇರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಹೋಯ್ತು
ಬಿಜೆಪಿ ತರ ಅಲ್ಲ, ಬಿಜೆಪಿ ತರ ಅಲ್ಲ. ಬಿಜೆಪಿನಲ್ಲಿ ಯಾರು ನಾಯಕರೇ ಇಲ್ಲ ಇವಾಗ. No, there is nobody. ಅಲ್ಲಿಂದ ನಾಗಪುರದಿಂದ ಇವಾಗ ಕಂಟ್ರೋಲ್ ಮಾಡ್ತಾ ಇರೋದು ಬಿಜೆಪಿನ.
ನಿಮ್ದು ಹೇಳ್ರಿ,
ಅದು
ಹ್ಮ್ ಹ್ಮ್
ಆಯ್ತು ಬಿಡ್ರಿ,
ಬಿಟ್ರೆ ಇಲ್ಲಿ ನಾಯಕರು ಇಲ್ವೇ ಇಲ್ಲ. ಯಾರು ವಿರೋಧ ಪಕ್ಷದ ನಾಯಕ ಧ್ವನಿ ಇಲ್ಲ, ಯಾರು ರಾಜ್ಯಾಧ್ಯಕ್ಷ ನಾಪತ್ತೆ. ಚುನಾವಣೆಗಳ ಉಪಚುನಾವಣೆ ನೋಡಿದ್ವಲ್ಲ ನಾವು. ಇದು ಅವರ ಪರಿಸ್ಥಿತಿ. ನಮ್ಮಲ್ಲಿ ನಾಯಕರು ಬಹಳ ಜನ ಇದ್ದಾರೆ. 28ಕ್ಕೂ ನಾವೇ ಆಸೆ ಪಡ್ತೀವಿ, 33ಕ್ಕೂ ನಾವೇ ಆಸೆ ಪಡ್ತೀವಿ, 38ಕ್ಕೂ ನಾವೇ ಆಸೆ ಪಡ್ತೀವಿ.
ಆಯ್ತು ಆಯ್ತು ಚಂದ್ರಶೇಖರ್.
ಇನ್ನು 20 ವರ್ಷ BJP JDS ರಾಜ್ಯದಲ್ಲಿ
ನೋಡಿ ಆಯ್ತು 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 ಬಿಡಿ,
ರೈಟ್,
ನಗಣ್ಯ,
ಆಯ್ತು
ಬಿಜೆಪಿ ಮುಕ್ತ
ರಾಜ್ಯದಲ್ಲಿ
ಬಿಡ್ರಿ.
ಕರ್ನಾಟಕ,
ನಗಣ್ಯ.
ಇಡೀ ರಾಜ್ಯದ
ಬಿಜೆಪಿ ಮುಕ್ತ ಕರ್ನಾಟಕ ಅನ್ನೋದು ನಟರಾಜ್ ಗೌಡ್ರ ಆಶಯ. ಹೇಳಿ.
ನೋಡಿ, ಎಲ್ಲ ರಾಜ್ಯಗಳಲ್ಲಿ ಕೆಲವು ರಾಜ್ಯಗಳ ಸರ್ಕಾರಗಳಿದ್ದಾಗ ಮುಖ್ಯಮಂತ್ರಿ ನಿಲ್ಸೋದಕ್ಕೂ ಏನಕ್ಕೋ ಒಂದು ಸಣ್ಣ ಪ್ರಯತ್ನಗಳು ನಡೀತದೆ. ಆದ್ರೆ ನಮ್ಮ ಸರ್ಕಾರದ ದುರಂತ ಏನು ಅಂದ್ರೆ, ಮುಖ್ಯಮಂತ್ರಿ ನಿಲ್ಸೋದಕ್ಕೆ DCM ಹೊಡೆದಾಡ್ತಾರೆ, DCM ನ ಇಳಿಸೋದಕ್ಕೆ satish jarkiholi ಹೊಡೆದಾಡ್ತಾರೆ, ಅವ್ರು KPCC ಅಧ್ಯಕ್ಷರನ್ನ ಇಳಿಸೋದಕ್ಕೆ KNR ಮತ್ತೆ ಇವ್ರು ಸೇರ್ಕೊಂಡು ಓಡಾಡ್ತಾರೆ. ಇವ್ರು ಇಬ್ಬರನ್ನು ಸೇರ್ಕೊಂಡು ಇಳಿಸೋದಕ್ಕೆ ಎಲ್ಲವನ್ನು ಮಾಡೋದಕ್ಕೆ ಮತ್ತೆ DK Shivakumar ತಮ್ಮ ಸುರೇಶ್ ಅವ್ರ ಜೊತೆಗೆ ನಿಂತ್ಕೊಳ್ತಾರೆ. ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ, ಇವತ್ತು DK Suresh ಅವ್ರು ಹೇಳಿದ್ದು ಮಾತು ಕೇಳಬೇಕಿತ್ತು. ಅಲ್ಲರಿ, ಒಬ್ಬರಿಗೆ ಒಂದೇ ಹುದ್ದೆ ಅಂತೇಳಿ ಉದಯಪುರ ರೆಸಲ್ಯೂಷನ್ ಹೇಳಿದೆ ಅಂತ ಹೇಳಿದ್ರೆ DK Suresh ಏನ್ ಹೇಳಿದ್ರು ಗೊತ್ತಾ? AICC ನಾಯಕರನ್ನು ಕೇಳಬೇಕಾಗುತ್ತೆ ಇವಾಗ ಅಂತ ಹೇಳಿ. ಅದರ್ಥ ಮಲ್ಲಿಕಾರ್ಜುನ್ ಖರ್ಗೆಗೂ ಎರಡು ಹುದ್ದೆ ಇದೆ, ಮೊದ್ಲು ಅವ್ರನ್ನ ನಿಲ್ಸಿ ಅಂತೇಳಿ.
ಆಯ್ತು ಆಯ್ತು,
ಯಾರ್ಯಾರನ್ನೂ ಬಿಡ್ತಿಲ್ಲ ಇದ್ರೊಳಗಡೆಗೆ. ಅಂದ್ರೆ ರಾಜ್ಯ ಸರ್ಕಾರ ಬಿಡ್ಬಿಡಿ, ಇವ್ರ ಅಧಿಕಾರಕ್ಕೋಸ್ಕರ ಎಲ್ಲರೂ ಒಬ್ಬರನ್ನೊಬ್ಬರು ಒಬ್ಬರನ್ನೊಬ್ಬರು ಮುಗಿಸ್ಕೊಂಡು ಕಡೆಗೆ.
ಸಮಯ 30 ಸೆಕೆಂಡ್ ಇರೋದು. Shankar Shetty sir, balanced opinion on a serious note. ಸರ್ಕಾರದ ಜವಾಬ್ದಾರಿ ಬಹಳಷ್ಟಿದೆ, ಅದರ ಕೊರತೆ ಕೂಡ ಕಾಣಿಸ್ತಾ ಇದೆ. ಆ ಜವಾಬ್ದಾರಿಯನ್ನ ಮರ್ತಿದ್ದಾರಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. Congress ಒಂದ್ ಕಿವಿ ಮಾತು ನಿಮ್ಮ ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ.
ಆಕ್ಚುಲಿ Congress ಗೆ ದೊಡ್ಡ ಸಮಸ್ಯೆ ಅದು ಯಾವುದಕ್ಕೂ ಎಲ್ಲ ನಾವೆಲ್ಲ ಡಿಸ್ಕಸ್ ಮಾಡ್ತೇವಲ್ಲ, ಇದೆಲ್ಲ ನಂಗೆ ಅಷ್ಟು ದೊಡ್ಡ ಸೀರಿಯಸ್ ಆಗಿ ಕಾಣುತ್ತೆ. ನಿಜವಾಗಿರೋದು ಗೊತ್ತಾ, ಸಂಪನ್ಮೂಲ ಕ್ರೋಢೀಕರಣ ದೊಡ್ಡದಾಗಿದೆ. ಆ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಅದನ್ನು ಅವರು ಮುಂದುವರಿಸಬೇಕಾದ್ರೆ ಭಾರಿ ಕಷ್ಟ ಉಂಟು. ಯಾಕಂದ್ರೆ ಸಂಪನ್ಮೂಲ ಕೊರತೆ ಉಂಟು. ಸೊ ಈಗಿನ CM post ಅಥವಾ ಫೈನಾನ್ಸ್ ಮಿನಿಸ್ಟರ್ ಪೋಸ್ಟ್ ಅದೊಂದೇನು ಮುಳ್ಳಿನ ಹಾಸಿಗಿದ್ದಾಗ, ಇದು ಹೂವಿನ ಹಾಸಿಗಿದ್ದಾಗೆಲ್ಲ ಮುಳ್ಳಿನ ಹಾಸಿಗಿದ್ದಾಗೆ ಅದರ ಭಾರಿ ಕಷ್ಟ ಉಂಟು. ಮತ್ತು ಈಗ ರಾಜೇಗೌಡ ಒಂದು ಒಳ್ಳೆ ಪಾಯಿಂಟ್ ತೆಗೆದ್ರೆ ಏನು ಗೊತ್ತಾ, ಎಲ್ಲಿಯಾದರೂ CM ಬದಲಾವಣೆ ಆಗೋದಿದ್ರೆ CBI ಇಡಿಗಳ ಕಾಟದಿಂದ ಆಗಬೇಕು ಅಂತ ಕಾಟ ಅಂತ ಇವ್ರು ಹೇಳ್ತಾರೆ, ಕೆಲವರು ಹೇಳ್ತಾರೆ ಅಷ್ಟೇ. CBI ಅದರ ಇನ್ವಾಲ್ವ್ಮೆಂಟ್ ಇದೆ. ಯಾಕಂದ್ರೆ ಮೊನ್ನೆ ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ಅದಕ್ಕೆ ಬಗ್ಗೆ ಜಡ್ಜ್ ಹೇಳಿದ್ರು, ಲೋಕಾಯುಕ್ತ ಕೊಟ್ಟಿದ್ದಾರಲ್ಲ ಈಗ ಮುಡಾ ಕೇಸನ್ನು, ಈಗ ನೀವು ಅದು ಫೈನಲ್ ರಿಪೋರ್ಟ್ ಕೊಡಬೇಡಿ, ನನ್ನ ಹಿಯರಿಂಗ್ ಕಂಪ್ಲೀಟ್ ಆಗಲಿ, ನನ್ನ ಜಡ್ಜ್ಮೆಂಟ್ ಬರೋ ತನಕ ನೀವು ಅದು ಹಿಯರಿಂಗ್. ಅದ್ರ ಸಹ CBI ಅದು ಯಾವ ಕೇಸ್ ಇರೋದು, CBI ಬೇಕಾ ಬೇಡವಾ ಅಂತ. ಅಲ್ಲಿ ಆದ್ರೂ CBI involve ಆಗ ಅಂತ ಹೇಳಿದ್ರೆ ಪುನಃ ಸಂಕಷ್ಟದಲ್ಲಿ ಬಿಡ್ತಾರೆ CM. ಅಲ್ಲಿ ಅವರಿಗೆ ಕಷ್ಟ ಬರ್ಬೋದು CBI ಮೂಡದಿಂದ ಕಾಯಿ, ಬಟ್ ಪಕ್ಷದೊಳಗೆ ಅವರಿಗೆ ಯಾವ ಒಂದು ತೊಂದರೆನೂ ಬರಲ್ಲ.
ರೈಟ್. ಸುಭದ್ರ ಸರ್ಕಾರದಿಂದ ಜನಪರವಾದ ಆಡಳಿತ ಸಿಗ್ಲಿ ಅನ್ನೋದು ಸಹಜ ನಿರೀಕ್ಷೆ. ಅಧಿಕಾರದ ಹಪಹಪಿಯನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಜನಪರವಾದ ಕಾಳಜಿ ಮುನ್ನೆಲೆಗೆ ಬರಲಿ ಅಂತ ಬಯಸ್ತಾ ಚರ್ಚೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.